ಗ್ರಾಮೀಣ ಭಾಗಗಳಲ್ಲಿ ಕುಡಿಯುವ ನೀರು ಸೌಲಭ್ಯ ಪ್ರತಿ ಮನೆಗೂ ಒದಗಿಸುವ ಉದ್ದೇಶದಿಂದ ಪ್ರಾರಂಭಗೊಂಡ ಜಲಜೀವನ್ ಮಿಷನ್ ಯೋಜನೆ ಪ್ರತಿ ಮನೆಗೂ ನಲ್ಲಿ ಸಂಪರ್ಕ ನೀಡುವ ಉದ್ದೇಶ. ಕೆಲ ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿ ನಲ್ಲಿ ಸಂಪರ್ಕ ಕಳಪೆ ಎಂದು ಗ್ರಾಮದ ಸಾರ್ವಜನಿಕರು ದೂರಿದರು. ಜಿಲ್ಲಾ ಮಟ್ಟದ ಸಭೆಯಲ್ಲಿ ಚರ್ಚೆಯಾಗಿ ಒಂದು ತಂಡವನ್ನು ಮಾಡಿ ಮೂವತ್ತು ಗ್ರಾಮಗಳಲ್ಲಿ ನಲ್ಲಿ ಸಂಪರ್ಕ ಪರಿಶೀಲನೆ ಮಾಡಿ ಎಂದು ಸೂಚಿಸಿತು. ಈ ತಂಡದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಕುಡಿಯುವ ನೀರು ಇಲಾಖೆಯ ಇಂಜಿನಿಯರ್ ತಿಪ್ಪೇಸ್ವಾಮಿ ಇತರರು ಗ್ರಾಮಗಳಾದ ನಗರಂಗೆರೆ, ಉಪ್ಪಾರಟ್ಟಿ, ದೊಡ್ಡೇರಿ, ಚಿಕ್ಕೇನಹಳ್ಳಿ, ನರಹರಿನಗರ ಹಾಗೂ ನಂದನಹಳ್ಳಿ, ಗೊರಲ್ಕಟ್ಟೆ ಗ್ರಾಮಗಳಿಗೆ ತಂಡ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿತು. ಪರಿಶೀಲನೆ ವೇಳೆ ಗ್ರಾಮದ ಸಾರ್ವಜನಿಕರು ನಲ್ಲಿಯಲ್ಲಿ ನೀರು ಬರುತ್ತಿಲ್ಲ, ಕಾಮಗಾರಿ ಮಾಡುವಾಗ ಸಿಸಿ ರಸ್ತೆ ಅಗೆದು ಅದನ್ನು ಮುಚ್ಚಿಲ್ಲ ಎಂದು ಆರೋಪಿಸಿದರು. ಇದರ ಬಗ್ಗೆ ಪರಿಶೀಲನೆ ತಂಡ ಯಾವ ರೀತಿ ವರದಿ ನೀಡುತ್ತೋ ಎಂಬುದು ಸಾರ್ವಜನಿಕರು ಕಾಯುತ್ತಿದ್ದಾರೆ.